ಹಾಗೆ ನಮ್ಮ ಬಳಗದ ಉಪಾಧ್ಯಕ್ಷರಾದಂಥ ರವಿಯವರು ಸಹ ಒಂದು ಬಹು ಮುಖ್ಯವಾದಂಥ ವಿಷಯವನ್ನು ಪ್ರಸ್ತಾಪ ಮಾಡಿದ್ರು. ಈ ಸರ್ಕಾರದ ವತಿಯಿಂದ ಏನು ಜನರಿಗೆ ರೇಷನ್ ಕಾರ್ಡ್ ಇರ್ತಕ್ಕಂಥವ್ರಿಗೆ, ಹಸಿರು ಕಾರ್ಡ್ ಇದ್ದಂಥವ್ರಿಗೆ ಮತ್ತು ಹಳದಿ ಕಾರ್ಡ್ ಇದ್ದಂಥವ್ರಿಗೆ ನ್ಯಾಯಬೆಲೆ ಅಂಗಡಿಗಳ ಮೂಲಕ ಅಕ್ಕಿಗಳನ್ನ ವಿತರಣೆ ಮಾಡ್ತಾರೆ. ಈ ಅಕ್ಕಿಗಳನ್ನ ವಿತರಣೆ ಮಾಡುವಂಥ ಸಂದರ್ಭದಲ್ಲಿ ಎಷ್ಟೋ ಜನ ಆ ಅಕ್ಕಿನ ಸದುಪಯೋಗ ಪಡಿಸ್ಕೊಳ್ದೇನೆ ಹತ್ತು ರೂಪಾಯಿ ನನಗೆ ಉಚಿತವಾಗಿ ಕೊಡುವಂಥ ಅಕ್ಕಿನ ಹದಿನಾರು ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಈ ಹದಿನಾರು ರೂಪಾಯಿಗೆ ಮಾರುವಂಥ ಅಕ್ಕಿ ದೊಡ್ಡ ಮಟ್ಟದಲ್ಲಿ ಮಂಡ್ಯದಲ್ಲಿ ಶೇಖರಣೆಯಾಗಿ ಅಲ್ಲಿ ಮತ್ತೆ ಮರುಪಲಿಸಿ ಪಾಲಿಸಾಗಿ ಅದೇ ನಮಗೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿಗೆ ನಮಗೆ ವಾಪಸ್ ಬರ್ತಾ ಇದೆ. ಇದಕ್ಕೆ ಏನಾದರೂ ಒಂದು ಅಂತ್ಯ ಆಡಬೇಕು ಅಧ್ಯಕ್ಷರೇ ಅಂತ ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ಪ್ರಸ್ತಾಪ ನಡೀತಾ ಇತ್ತು. ಇವತ್ತು ಅದೊಂದು ವಿಷಯವನ್ನ ನಮ್ಮ ಉಪಾಧ್ಯಕ್ಷರು ಇವತ್ತು ಬಳಗದ ಮೂಲಕ ಪ್ರಸ್ತಾಪ ಇಟ್ಟಿದ್ದಾರೆ. ದಯಮಾಡಿ ಏನು ನೀವು ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಕ್ಕಿಯನ್ನ ಪಡಿತಾ ಇದ್ದೀರಿ, ನಿಮಗೆ ಉಪಯೋಗ ಇದ್ರೆ ನಾವು ಮತದಾರ ಬಂಧುಗಳಿಗೆ ಎಚ್ಚರಿಕೆ ಕೊಡ್ತಾ ಇರೋದು, ನಿಮ್ಗೆ ಉಪಯೋಗ ಇದ್ರೆ ಮಾತ್ರ ಅಕ್ಕಿ ತಗೊಳ್ಳಿ, ಇಲ್ಲ ಅಂದ್ರೆ ನೀವು ತಗೊಂಡು ಮಾರಕ್ ಹೋಗ್ಬೇಡಿ, ಅದು ಅಕ್ಷಮ್ಯ ಅಪರಾಧ, ಕಾನೂನು ಬಾಹಿರವಾಗಿರ್ತದೆ. ಆಮೇಲೆ ಈ ಸಂಬಂಧಪಟ್ಟಂತ ಅಧಿಕಾರಿಗಳು, ಆಹಾರ ಇಲಾಖೆ ಅಧಿಕಾರಿಗಳು ಏನಿದ್ದಾರೆ ಇದನ್ನೆಲ್ಲ ಪರಿಶೀಲನೆ ಮಾಡಬೇಕು. ಕೆಲವು ಕಡೆ ನೀವೇ ವೈಯಕ್ತಿಕವಾಗಿ ಈ ಎಸ್ ಪಿ ಸಾಂಗ್ಲಾನ್ ಅವರು ವೇಷಭೂಷಣವನ್ನ ಧರಿಸಿ ಹೋಗಿ ಯಾವ ರೀತಿ ಅಧಿಕಾರಿಗಳ, ಭ್ರಷ್ಟ ಅಧಿಕಾರಿಗಳನ್ನ, ಭ್ರಷ್ಟ ರಾಜಕಾರಣಿಗಳು ಎಡೆಮುರಿ ಕಟ್ತಾ ಇದ್ರು, ಆ ರೀತಿ ಈಗಿನ ಇರ್ತಕ್ಕಂಥ ಆಹಾರ ಇಲಾಖೆ ಅಧಿಕಾರಿಗಳು ಆ ಕೆಲಸ ಮಾಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿಮ್ಮನ್ನ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ ಅಧಿಕಾರಿಗಳಿಗೆ. ಹಾಗೂ ಜನ, ನಮ್ಮ ಮತದಾರ ಬಂಧುಗಳಿಗೆ ಹೇಳೋದಿಷ್ಟೇ, ನೀವು ಅಕ್ಕಿ ತಗೊಂಡಂಥ ಸಂದರ್ಭದಲ್ಲಿ ಯಾವ್ದಾದ್ರು ಮಠ ಮನೆಗಳಿಗೆ ಯಾವ್ದಾದ್ರು ಬಡವ್ರಿಗೆ ಕೊಟ್ಬಿಡಿ, ಇಲ್ಲ ನೀವು ಅಕ್ಕಿನೇ ತಗೋಬೇಡಿ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮಂಥವ್ರಿಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಒಂದು ಜನಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಅಕ್ಕಿ ಬೇಕಾಗಿದ್ರೆ ಮಾತ್ರ ತೆಗೆದುಕೊಳ್ಳಿ, ಇಲ್ಲ ಅಂದ್ರೆ ನೀವು ತಗೊಳಕ್ ಹೋಗ್ಬೇಡಿ. ಅಕಸ್ಮಾತ್ ತಗೊಂಡು ನೀವು ಮಾರಾಟ ಮಾಡಿದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದು ಮಾಡುತ್ತೇ ಮಾಡಿಸ್ತೇವೆ. ಆ ಕೂಡಲೇ ನೀವು ಯಾವಾಗ ಅಕ್ಕಿ ಮಾರ್ತೀರಿ, ಅಕ್ಕಿ ಮಾರಿದ ನೆಕ್ಸ್ಟ್ ತಿಂಗಳಲ್ಲಿ ನೀವು ಪಡಿತರ ಅಂಗಡಿಗೆ ಹೋಗಿ ಅಕ್ಕಿಯನ್ನು ಪಡಿಬಾರ್ದು, ನ್ಯಾಯಬೆಲೆ ಅಂಗಡಿಗೆ ಹೋಗಿ ಅಕ್ಕಿ ಪಡಿಬಾರ್ದು. ಆ ಮಟ್ಟಕ್ಕೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತೆ ಅಂತ ನಮ್ಮ ಜನರಿಗೂ ಸಹ ನಾವು ಎಚ್ಚರಿಕೆ ಕೊಡುವುದ್ರ ಮೂಲಕ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಒಂದು ಕಡೆ ಅಧಿಕಾರಿಗಳನ್ನ ಖಂಡಿಸುವುದ್ರ ಮೂಲಕ, ನಮ್ಮ ಮತದಾರ ಬಂಧುಗಳಿಗೆ ಎಚ್ಚರಿಕೆ ಕೊಡುವುದ್ರ ಮೂಲಕ ಇದಕ್ಕೆ ಒಂದು ಶಾಶ್ವತವಾದಂಥ ಪರಿಹಾರವನ್ನ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮನವಿ ಮಾಡುವುದ್ರ ಮೂಲಕ ಎಚ್ಚರಿಸ್ತೇವೆ ಅಂತ ನಮ್ಮ ಉಪಾಧ್ಯಕ್ಷರ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡುವುದ್ರ ಮೂಲಕ ಇವತ್ತಿನ ಒಂದು ಸಭೆ ಸಮಾರಂಭಕ್ಕೆ ನನ್ನೆಲ್ಲ ಬಳಗದ ಮುತ್ತುರತ್ನಗಳು ಹಬ್ಬದ ಜಂಜಾಟ ಇದ್ರೂ ಸಹ ನಿಮ್ಮ ಒಂದು ಸಮಯವನ್ನ ಸದುಪಯೋಗ ಪಡಿಸಿಕೊಂಡು ನಿಮ್ಮ ವೃತ್ತಿಯನ್ನು ಬದಿಗೊತ್ತಿ ಇವತ್ತು ಸಭೆಗೆ ಬಂದು ನಿಮ್ಮ ಅಮೂಲ್ಯವಾದಂಥ ಸಮಯವನ್ನ ಉತ್ತಮವಾದಂಥ ರೀತಿಯಲ್ಲಿ ವ್ಯಕ್ತಪಡಿಸುವುದ್ರ ಮೂಲಕ ಬಳಗಕ್ಕೆ ಬೆಂಬಲ ಕೊಟ್ಟು ಇವತ್ತು ಸಭೆಯನ್ನ ಯಶಸ್ವಿಗೊಳಿಸಿದ್ರಿ. ನಿಮ್ಮೆಲ್ಲರಿಗೂ ಆ ಭಗವಂತನ ಅನುಗ್ರಹ ಲಭಿಸ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ, ಇಷ್ಟು ಸಮಸ್ಯೆಗಳ ಬಗ್ಗೆ ಬರೋ ತಿಂಗಳೊಳಗೆ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.